ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ. ಶ್ರೀಕರ ವಿಘ್ನೇಶ ಶರಣು, ಶ್ರೀಕರ ವಿಘ್ನೇಶ ಶರಣು, ಲೋಕ ರಕ್ಷಕ ದೇವನೇ ಶರಣು, ಲೋಕ ರಕ್ಷಕ ದ್ಯಾವನೇ ಶರಣು. ಹೋಯ್ ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ. ನಮ್ಮೂರ ಜಟ್ಕನ ಜಾತ್ರೆ, ನಮ್ಮೂರ ಜಟ್ಕನ ಜಾತ್ರಿ, ಜಟ್ಕನ ಜಾತ್ರಿ, ಜಟ್ಕನ ಜಾತ್ರಿ. ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಒಳ್ಳೆ ಬೆಳ್ಳಾನ ಬೆಳದಿಂಗಳ ರಾತ್ರಿ, ಎಲ್ರಿಗೂ ಪಾನ್ಕದ ಪಾತ್ರಿ, ಎಲ್ರಿಗೂ ಪಾನ್ಕದ ಪಾತ್ರಿ, ಪಾನ್ಕದ ಪಾತ್ರಿ. ಅವಾಗೆ ಮಲ್ಲಿಗೆ ಇವಾಗೆ ಸಂಪಿಗೆ, ಅವಾಗೆ ಮಲ್ಲಿಗೆ ಇವಾಗೆ ಸಂಪಿಗೆ, ಅವಾಗೆ ಜಾಜಿಯ ಹೂ ಬಿಲ್ವ ಪತ್ರಿ. ಹಾಯ್ ಮುಕ್ಕಣ್ಣನೆಲ್ಲರೂ ಕೊಂಡಾಡಿರೋ, ಸರಣಿಕ್ಕಿ ಸೋಮೇದನ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ, ಎಲ್ಲ ಕೊಂಡಾಡಿರೋ.
ಕೊಂಡಾಡಿರೋ ಎಲ್ಲ ಕೊಂಡಾಡಿರೋ ಎಲ್ಲ ಕೊಂಡ. ಯಾಕ್ರಿ ಅಪ್ಪರ ಹಂಗ ನೋಡಕತ್ತೀರಿ?
ಹ್ಮ್
ಏನ್ ನಂದು ಹೆಚ್ಚಾತಂತ ಮಾಡ್ಕೊಂಡ್ರ ನೀವು?
ಮತ್ ನಮ್ದೆಲ್ಲ ಮುಗ್ದೋಯ್ತಲ್ಲ.
ನಿಮ್ಗೆ ಒಂದ್ ಜಾತಿ ಹುಣಸೆ ಹಣ್ಣು ಐತಿ, ಒಣ ಹುಣಸೆ ಹಣ್ಣು.
ಏನು?
ನಾನಿದ್ದ ಒಬ್ಬ, ನೀವಿದ್ದವರು ಮೂರು ಜನ ಅಲ್ಲ?
ಹಾ, ಹೌದಾ? ಹಾ
ಅಂದ್ರೆ ನನ್ನ ಕುಣಿಸ್ಬೇಕು, ನಂದು ಕಡಿಮೆ ಮಾಡಿಸ್ಬೇಕು ಅಂತ ನೀವು ಪ್ರಯತ್ನ ಮಾಡಕತ್ತೀರಿ.
ಹಾ
ನಾವು ಹಾಗೆಲ್ಲ ಸೋಲು ಮಕ್ಕಳಲ್ರಿ ಅಪ್ಪರ.
ಹಾ
ನೀವು ಎಷ್ಟರಲ್ಲೇ ಮುಗಿಸಿ ನಮ್ದೊಂದು ನಾಲ್ಕು ಹೆಚ್ಚ
ಹಾ
ಹಾಗೈತ್ರಿ ಅಪ್ಪರ.
ಹಾ
ಅಂದಾಗ ನನ್ನ ಪರಿಚಯ ಆತನ್ರಿ?
ಇಲ್ಲ.
ಆ ನಮ್ದು ಇಲ್ಲ ಹತ್ರ ಮನೆ ಆಗ್ತೈತ್ರಿ.
ಹೌದಾ?
ಒಂದು ಮೂರು ಕೋಳ್ತೀರಿ.
ಓಹೋ,
ಇಲ್ಲ ಮೂರ ಕೋಳ್ತೀರಿ ಅಂದ್ರೆ ಮೂರು ಕೋಳ ಐತೆ ಅಂದ್ರೆ ಗೊತ್ತಾತ್ರಿ ನಿಮ್ಗೆ?
ಹೌದಾ? ಭಾಳ ಹತ್ರ.
ಹಾ, ಇಲ್ಲಿ ನಿಂತ್ಕೋರಿ.
ಎಲ್ಲಿ ಮರೆ ಅದು? ಹಾ
ಅಂತ ಹೇಳ್ರಿ.
ಆ
ಆ ಕೂ ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಮಠ ಹೋಗ್ರಿ.
ಆ ಆ
ಆಮೇಲೆ ನಿಮ್ಮ ಎಡಗೈ ಕಡೀರಿ.
ಎಡಗೈ ಕಡಿಯುದ?
ಇದು ಎಡಗೈ ಕಡಿ.
ಹಾ, ಎಡಗೈ ಕಡೆ.
ಹಾ, ಅಲ್ಲಿ ನಿಂತ್ಕೊಂಡು ಮತ್ತೊಂದು ಕೂ ಹಾಕ್ರಿ.
ಹಾ. ಆ
ಅದು ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಹೋಗ್ರಿ.
ಆ ಆ
ಆಮೇಲೆ ನಿಮ್ಮ ಬಲಗೈ ಕಡೀರಿ.
ನಂದಲ್ಲ, ನಿಂದ ಬಲಗೈ ಕಡಿಯೋದು.
ಅಲ್ಲ, ಬಲಗೈ ಕಡಿ.
ಹಾ, ಹಾಗೆ.
ಆಮೇಲೆ ಮತ್ತೊಂದು ಕೂ ಹಾಕ್ರಿ.
ಹಾ.
ಅದು ಎಲ್ಲಿ ಮಠ ಹೋಗ್ತೈತ್ ನೋಡ್ರಿ, ಅಲ್ಲಿ ಹೋಗಿ ನಿಂತು ನಿಮ್ಮ ತಲೆ ಕಡೀರಿ.
ಆ ಎಂತದ?
ತಲೆ ಕಡಿ.
ತಲೆ ಕಡೆ.
ಹಾ, ನಮ್ದು ಕೋಳೂರ್ರಿ.
ಹಾ. ಹಾ
ಹಾ, ನನ್ನ ಹೆಸರ ಕಾಳಂತದಾರ್ರಿ.
ಹಾ
ಹಾ, ನಾವು ಕುರಿಮೀಸರ್ರಿ ಅಪ್ಪರ.
ಹಾ.
ಅದೇ ಹುಲ್ಬುರ್ಕಿಯ ಕೆಂಚ ಜೌರ ಇವ್ರನ್ನೆಲ್ಲ ಕರ್ಕೊಂಡ ಕುರಿಮೀಸಾಕಂತ ಬಂದದ್ರಿ ಯಪ್ಪರ.
ಹಾ. ಹೌದಾ? ಹಾ.
ಇವತ್ತೊಂದು ಹವಾಮಾನ ಆತ್ರಿ.
ಹವಾಮಾನ?
ಹಾ, ಅದ
ಹವಾಮಾನ ಮಳೆ.
ಅದಲ್ರಿ.
ಹಾ.
ಈ ಹಾ ನಮ್ಮ ಗೌಡ್ರ ನನ್ನ ಕರೆದ್ರೆ, ಏ ಕಾಳಿಯ, ನಿನಗೆ ಮಾನ ಮರವಾದಿ ಏನಾರ ಐತೆ ನಮ್ಮ ಮಗನ?
ಅವಮಾನ. ಹಾ. ಹಾ. ಹಾ.
ಯಾಕ್ರಿ ಗೌಡ್ರ ಕೇಂದ್ರಿ ನನ್ನ?
ಹಾ.
ಇನ್ನು ಭಾಳ ದಿವಸ ಇಲ್ಲ, ಇನ್ನು ಕೆಲವೇ ದಿವಸದಾಗ ನಮ್ಮೂರ್ ಜಟಕಪ್ಪನ ಜಾತ್ರೆ ಬರ್ತೈತಿ.
ಹಾ. ಹಾ. ಹಾ.
ಹೋದ ವರ್ಷ ಜಟಕಪ್ಪನ ಜಾತ್ರೆಗ ನಮ್ಮ ಕೆಳಗಿನ ಕೇರಿಯವರ ಯಸ್ಗಾನ ಮಾಡ್ಯಾರ.
ಹಾ. ಹಾ. ಯಕ್ಷಗಾನ.
ಆ ಯಸ್ಗಾನ ಮಾಡ್ಯಾರ.
ಹಾ. ಹಾ.
ನೀವು ನಮ್ಮ ಮರ್ಯಾದೆ ಇಡ್ಬೇಕ, ನೀವು ಯಸ್ಗಾನ ಮಾಡ್ಬೇಕು ಅಂತ ಹೇಳ್ರಿ.
ಹಾ. ಹಾ.
ಹೋದ ವರ್ಷ ಅವ್ರು ಯಾವ ಯಾವ ಪ್ರಸಂಗ ಮಾಡ್ಯಾರ ಗೊತ್ತನ್ರಿ?
ಯಾವುದು?
ಇದ ಲಂಗ ಲಂಗಾದಹನ.
ಎಂತದ?
ಲಂಗಾದಹನ.
ಓ, ಲಂಕಾದಹನ.
ಹಾ, ಬರೆಯೋದಲ್ರಿ.
ಹ್ಮ್. ಆ ಆ ಹಾ.
ಏನ್ ಮಾಡ್ಯಾರ್ರಿ ಗೊತ್ತೇನ್ರಿ? ವಿಶೇಷ ಆಕರ್ಷಣೆ. ವಿಶೇಷ ಆಕರ್ಷಣೆ ಅಂದ್ರ ಹನುಮಂತಪ್ಪ ಮ್ಯಾಲಿಂದ ಸುಯಿನ ಕೆಳಗ ಬರ್ಬೇಕ್ರಿ.
ಆ ಹೋ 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 ಹೋ.
ಹೌದ್ರಿ, ಮಾಡ್ಯಾರ್ರಿ.
ಆ
ಅದೇನ್ ಮಾಡ್ಯಾರ, ರಂಗಸ್ಥಳದ ಮಧ್ಯದಾಗ ಒಂದು ಗಡಗಡಿ ಹಾಕಾರ್ರಿ.
ಆ ಹಾ.
ಆಮೇಲೆ ಹಿಂದ್ಗಡೆ ಒಂದು ಗಡಗಡಿ ಹಾಕಾರ್ರಿ.
ಆ
ಈ ಹನುಮಂತಪ್ಪ ಮಾಡೋನ್ ಸೊಂಟಕ ಹಗ್ಗ ಬಿಗದ ಆ ಗಡಗಡಿಯಿಂದ ಹಂಗೆ ತಕೊಂಡು ಮೇಲೆ ಅದನ್ರಿ.
ಆ ಆ ಆ
ಭಾಗವತ್ರ ಹೇಳುವಾಗ ಅವ ಹಗ್ಗ ನಿಧಾನ ಬಿಡ್ಬೇಕ್ರಿ, ಹನುಮಂತಪ್ಪ ಮ್ಯಾಲಿಂದ ಕೆಳಗೆ ಬರ್ಬೇಕ್ರಿ.
ಆ ಆ ಆ
ಇದವ್ರು ಮಾಡ್ಕೊಂಡಿದ್ರಿ. ಅದೇನಾತ ಗೊತ್ತೇನ್ರಿ ಅಪ್ಪರ, ಈ ಎಸ್ಕಂದಾಗ ಮುರ್ದಂಡಿ ಬರ್ಸ್ತಾನಲ್ರಿ.
ಹಾ. ಮೃದಂಗ.
ಹಾ, ಅವನಿಗೆ ಪಂಚಕಜ್ಜಾಯ ತಿನ್ನು ಚಟ ರೀ ಅವನಿಗೆ.
ಹಾ. ಪಂಚಕಜ್ಜಾಯ ತಿನ್ನೋದು.
ಹಾ, ಆ ಗಣಪತಿ ಪೂಜೆ ಮಾಡ್ತೀರ ನೋಡ್ರಿ, ಮಾಡುವಾಗ ಬೆಲ್ಲ ಹಾಕಿ ಅವಲಕ್ಕಿ ಕಲಸಿ ಪಂಚಕಜ್ಜಾಯ ಮಾಡೋದ್ರಿ.
ಹಾ. ಹಾ. ಹೌದು.
ಇವು ಅಷ್ಟಷ್ಟೊತ್ತಿ ಮುರುದಂಡಿ ಇಡೋದ, ಒಳಗೆ ಹೋಗೋದು, ಒಂದು ಮುಷ್ಟಿ ಪಂಚಕಜ್ಜಾಯ ಬಾಯಿ ಹಾಕೊಂಡು ಬರೋದು, ಮತ್ತೆ ಬಾರಿಸೋದು.
ಹಾ. ಹಾ. ಹಾ.
ಅದು ಒಂದ್ಸಲ ಏನಾಯ್ತು ಕೇಳಿದ್ರ, ಇವ ಹೋಗಿ ಪಂಚಕಜ್ಜಾಯ ತಕ್ಕೊಂಡು ಬಾಯಲ್ಲಿ ಹಾಕೊಂಡ್ರೊಳಗೆ ಪದ್ಯ ಬಂದು ಹೋತ್ರಿ.
ಹಾ. ಹಾ.
ಪದ್ಯ ಬಂದಾಗ ಏನ್ ಮಾಡ್ಬೇಕ್ರಿ?
ಮೊದಲೇ ಬಾರಿಸ್ಬೇಕಲ್ಲ.
ಮೊದ್ಲು ಬಾರಿಸ್ಬೇಕಲ್ರಿ.
ಹಾ.
ಅವ ತೆಗೆದ ಪಂಚಕಜ್ಜಾಯ ಅಲ್ಲ ಒಗದಂದ್ರೆ ಬಂದು ಬಾರ್ಸಾಕತ್ತನ್ರಿ.
ಹಾ.
ಅದೇ ಪಂಚಕಜ್ಜಾಯದ ಪಕ್ಕದಲ್ಲೇ ಇವ ಹಗ್ಗ ಹಿಡ್ಕೊಂಡು ನಿಂತಾನ್ರಿ.
ಹಾ.
ಬೆಲ್ಲ ಹಾಕಿದ ಪಂಚಕಜ್ಜಾಯ ಅಲ್ಲೇನ್ರಿ, ಒಳ್ಳೆ ಇರುವೆ ಬಂತು ಅನ್ಕೊಂಡಿತ್ರಿ.
ಹಾ. ಹಾ.
ಈ ಭಾಗವತಪ್ಪ ಹಾರಿದನು ಹನುಮಂತ ಹೇಳುವಾಗ ಈ ಹಗ್ಗ ಹಿಡ್ಕೊಂಡವನ ಕಾಲಿಗ ಒಂದು ನಾಲ್ಕಾರು ಇರುವೆ ಕಚ್ಚಿ ಬಿಡ್ತ್ರಿ ಅಪ್ಪ.
ಹಾ. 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 ಹಾ.
ಇವ ಹಗ್ಗ ಬಿಡ್ತಾನ, ಕಾಲು ಹೊಡ್ಕೊಂತಾನ, ಎರಡು ಹಗ್ಗ ಬಿಟ್ಟ ಹಿಂಗ್ ಮಾಡ್ದ.
ಹಾ. ಹಾ.
ಮ್ಯಾಲಿದ್ದ ಹನುಮಂತಪ್ಪ ಹೊಲಸಿನಕಾಯಿ ಬಿದ್ದಂಗೆ ದೋಪನ್ ಬಿದ್ದ.
ಹಾ. ಹಾ.
ಭಾಗವತಪ್ಪಗೆ ಒಂದು ಖುಷಿ ಆತಂದ್ರೆ ಎಷ್ಟ್ರಿ, ಯಾವ ವೇಗದಾಗ ಬಂದ್ರಿ ಇವ ಹನುಮಂತಪ್ಪ.
ಹಾ. ಹಾ.
ಭಾಗವತಪ್ಪ ಮತ್ತು ಹುಮ್ಮಸ್ನಾಗ ಹಾರಿದನು ಹನುಮಂತ, ಹಾರಿದನು ಹನುಮಂತ ಹೇಳಕ್ ಶುರು ಮಾಡಿದ್ರು.
ಹಾ.
ಈ ಬಿದ್ದವನ ಮುಸುಡ ಬಣ್ಣ ಹಚ್ಚೋದು ಬ್ಯಾಡ್ರಿ, ಬಿದ್ದ ಮೇಲೆ ಅವನ ಮುಸುಡ ಹನುಮಂತ ಆಗೈತ್ರಿ.
ಹಾ. ಹಾ. ಹಾ.
ಅವನಿಗೆ ಬಿದ್ದು ಉರಿ ಬೇರೆ, ಈ ಭಾಗವತಪ್ಪ ಹಾರಿದನು ಹೇಳೋದು ಬೇರೆ.
ಹಾ. ಹಾ.
ಇವನಿಗೆ ಸಿಟ್ಟು ತಡ್ಕೊಳಕ್ಕಾಗ್ಲಿಲ್ರಿ.
ಹಾ.
ಹಿಂದೆ ತಿರುಗಿ ನಿಂತ್ಕೊಂಡ, ಏ ಭಾಗವತಪ್ಪ, ನಿನ್ನ ಹಾರಿದನು ಹನುಮಂತಕ್ಕೆ ಬೆಂಕಿ ಬೀಳಲಿ, ಹಗ್ಗ ಬಿಟ್ಟವನು ಮೊದಲು ಕರ್ಕೊಂಡು ಬಾ.
ಹಾ. ಹಾ. ಹಾ.
ಅದೊಂದು ಘಟನೆ ಮಾಡಿ ಮುಗಿಸಿದ್ರಿ.
ಹಾ.
ಅದಾತ.
ಹಾ.
ಆಮೇಲೆ ಹನುಮಂತಪ್ಪ ಮಾಡ್ದವ ಬಂದ್ರಿ.
ಹಾ.
ಆಮೇಲೆ ಅವ ಇದ ರಾವಣನ ಆಸ್ಥಾನಕ್ಕೆ ಬರ್ತಾನಲ್ರಿ,
ಹಾ.
ರಾವಣ ಮಾಡ್ದವ ಕೂತ್ಕೊಂಡದನ್ರಿ.
ಹಾ.
ಭಾಗವತಪ್ಪ ಪದ್ಯ ಹೇಳಕ್ಕಿಲ್ರಿ.
ಹಾ. ಯಾಕೆ ಹಂಗೆ ಮಾಡ್ತಾ ಇದ್ದ ನಾವು?
ಈ ರಾವಣ ಮಾಡ್ದವ ನಿನ್ನೆ ಏನೋ ಬ್ಯಾಡ್ದೇವ ತಿಂದಿದ್ದನ್ರಿ, ಕೆಟ್ಟ ವಾಸನೆ ಬಿಟ್ಟನ್ರಿ.
ಹಾ. ಹಾ.
ಈ ಭಾಗವತ ಈ ಭಾಗವತಪ್ಪಗ ಆ ಆ ಭಾಗವತಪ್ಪಗ ಮೂಗ್ ಕಟ್ಕ ಬಾಯಿ ಬಿಟ್ರೆ ಬಾಯಿ ಒಳಗೂ ವಾಸನೆ ಹೋಗ್ತದೆ.
ಹ್ಮ್.
ಏನ್ ಮಾಡ್ಬೇಕು?
ಹಾ.
ಭಾಗವತಪ್ಪ ಸಿಟ್ಟು ಬಂತ್ರಿ.
ಹಾ.
ಬಾಯಿ ಬಿಟ್ಟು ಕೇಳಕ್ಕಾಗ್ತತೇನ್ರಿ?
ಹಾ.
ಆಗಕ್ಕಿಲ್ರಿ.
ಹಾ.
ಮರ್ಯಾದೆ ಪ್ರಶ್ನೆ.
ಹಾ.
ಪದ್ಯ ಹೇಳ್ದನ್ರಿ ಭಾಗವತಪ್ಪ.
ಹಾ.
ಊಸ್ ಬಿಟ್ಟವ್ ಯಾವ, ಊಸ್ ಬಿಟ್ಟವ್ ಯಾವ, ಊಸ್ ಬಿಟ್ಟವ್ ಯಾವ ಅಂದನ್ರಿ.
ಹಾ.
ಆವಾಗಲ್ಲ ಶ್ರುತಿ ಪೆಟ್ಟಿಗೆ ಬರ್ಸೋವದಾನಲ್ರಿ.
ಹಾ.
ಅವ ಏನ್ ಹೇಳ್ಬೇಕ್ರಿ? ಆ ಶ್ರುತಿ ಹಿಡ್ಕೊಂಡು ನೀವೇ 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 ಅಂದನ್ರಿ.
ಹಾ.
ಭಾಗವತಪ್ಪ ಹೆಂಗ್ ಕಂಡ್ಬಿಟ್ಟನ್ರಿ.
ಹಾ.
ಅವನ ಬಿಟ್ಟು ಮುರ್ದಂಡಿ ಬಾರ್ಸೋಬ್ರ ಕಡೆ ನೋಡ್ದನ್ರಿ.
ಹಾ.
ಅವಂಗೇನು ಗೊತ್ತೈತೇನ್ರಿ ಯಾರಂತ?
ಹಾ.
ಅವ್ರವ್ರೊಳಗೆ ತಮ್ ತಮ್, ಅವ್ರವ್ರೊಳಗೆ ಧೀಮ್ ಧೀಮ್, ಅವ್ರವ್ರೊಳಗೆ ತಮ್ ತಮ್, ಅವ್ರವ್ರೊಳಗೆ ಧೀಮ್ ಧೀಮ್ ಅಂದನ್ರಿ.
ಹಾ.
ಆದ್ರೂ ಭಾಗವತಪ್ಪಗೆ ಸಮಾಧಾನ ಆಗ್ಲಿಲ್ಲ.
ಹಾ.
ಚಂಡಿ ಬಾರ್ಸುವನ್ ಕಡೆ ನೋಡಿದನ್.
ಹಾ.
ಅವಂಗ ಸರಿ ಗೊತ್ತಿತ್ರಿ.
ಹಾ.
ಬಿಟ್ಟದ್ ಯಾರು?
ಹಾ.
ಎರಡು ಕೋಲ್ ಹಿಂಗ ಹಿಡ್ಕೊಂಡವನ.
ಕಲ್ಯಾಣಿ ಕದಂಬ ವನವಾಸಿನಿಗೆ ಕುರಿಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ.
ಓ ತಾಯೇ ನಮೋ ನಮಃ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ.
ತಾಯಿಯ ಅನುಗ್ರಹಕ್ಕೆ ಪಾತ್ರನಾದವ ನಾನು.
ಹಾ
ತಾಯಿಯ ವಿದ್ಯಾದಾನವನ್ನು ಮಾಡುವ ಮುಖೇನವಾಗಿ ನನ್ನಲ್ಲಿ ಹೇಳಿದ ಮಾತು, ಕುರುಬನಾದ ನಿನಗೆ ವಿದ್ಯಾದಾನವನ್ನು ಮಾಡಿದೆ, ನೀನು ಮಾಡಿದ ನನ್ನ ಗುಣಗಾನ ಎನ್ನುವುದು ಕೇವಲ ಗುಣಗಾನ ಅಲ್ಲ, ಅದು ಕಾವ್ಯವಾಗಲಿ ಅಂತ ಆಶೀರ್ವದಿಸಿದರು.
ಹಾ ಹಾ ಹ್ಮ್ ಹಾ
ಅಷ್ಟೇ ಅಲ್ಲ, ಇದುವರೆಗೆ ಕುರುಬರ ಕಾಳಲಾದ ನೀನು ಇನ್ನು ಲೋಕದಲ್ಲಿ ಕವಿರತ್ನ ಕಾಳಿದಾಸನಾಗಿ ಮೆರೆಯಬೇಕು ಎನ್ನುವುದಾಗಿ ಹೇಳಿದರು.
ಹಾ
ತನ್ನ ಮಧ್ಯದಲ್ಲಿ ಇನ್ನೊಂದು ಮಾತನ್ನು ಹೇಳಿದರು, ವಿದ್ಯೆ ಯಾವತ್ತು ನಿಂತ ನೀರಾಗಬಾರದು, ಹರಿಯುವ ನೀರಾಗಬೇಕು ಅಂತ.
ಹಾ
ಆ ಕಾರಣಕ್ಕಾಗಿ ಲೋಕ ಸಂಚಾರಕ್ಕಾಗಿ ತಾಯಿ ಅಪ್ಪಣೆಯನ್ನು ಮಾಡಿದ್ದಾಳಲ್ಲ, ಹಾಗೆಯೇ ಲೋಕ ಸಂಚಾರಕ್ಕಾಗಿ ಹೊರಟು ನಿಂತದ್ದೇನೋ ಸತ್ಯ.
ಹಾ
ಆದರೆ ಅಂದಿನ ಕಾಳನಿಗೂ ಇಂದಿನ ಕಾಳನಿಗೂ ತಾಯಿಯ ದರ್ಶನದ ವ್ಯತ್ಯಾಸದ ಪ್ರಭಾವದಿಂದ ಈ ರೀತಿಯಾಗುವುದಕ್ಕೆ ಮಧ್ಯವರ್ತಿಯಾಗ ವಿದ್ಯಾಧರೆ ಅಲ್ವೇ?
ಹಾ ಹ್ಮ್ ಹಾ
ಸಂಸ್ಕಾರವಂತನಾದವನು ಉಪಕಾರ ಮಾಡಿದವನ್ನ ಸ್ಮರಿಸಬೇಕಾದದ್ದು ಕರ್ತವ್ಯ ತಾನೆ.
ಹಾ
ಸಂಸ್ಕಾರದ ನಾಲ್ಕು ಕೃತಜ್ಞತಾ ನುಡಿಯನ್ನ ಅವಳಲ್ಲಿ ಆಡು ಆಡುವ ಮುಖೇನವಾಗಿ ಆಮೇಲೆ ಕಾರ್ಯ ಕೈಗೊಳ್ತೇನೆ. ವಿದ್ಯಾಧರೆ,
ಧನ್ಯನಾದೇನು ವಿದ್ಯಾಧರಯೇ ನಾನಿಂದು ಎನ್ನ ಗೈದಳು ವಿದ್ಯಾ ವಿಧನರಿ ನಿಂದು.
ವಿದ್ಯಾಧರೆ, ಜೀವಿಗಳು ಅಶಾಶ್ವತವಾದ ಬದುಕಿನಲ್ಲಿ ಸುಖವನ್ನರಸುತ್ತ ಶಾಶ್ವತವಾದ ತಾತ್ವಿಕ ಚಿಂತನೆಯಲ್ಲಿ ಸತ್ಯದ ದಾರಿಯನ್ನ ಕಂಡುಕೊಳ್ಳಬೇಕು ಎನ್ನುವ ದಿವ್ಯ ಜ್ಞಾನವನ್ನ ದಯಪಾಲಿಸಿದವಳು ನೀನು.
ಸರಿ. ಹ್ಮ್ ಹಾ ಹ್ಮ್ ಹ್ಮ್ ಹಾ
ಅರಸ ಹೋಗುವುದೆಲ್ಲಿಗೆ ಕಲಾವಿದರರಸೆನ್ನ ಮರೆತೋಗಿಗೆ ತೊರೆದು ಪೋದರೆ ನಾನು ಧರೆಯೋಳು ಬಾಳೆನು ಪರಿಪಾಲಿಸಯ್ಯಾನಲ್ಲ ಯೋಗ್ಯವಿದಲ್ಲ ಅರಸ ಹೋಗುವುದೆಲ್ಲಿಗೆ?
ಹಾಗಾಗಿ ತಾಯಿಯ ಆಣತಿಯಂತೆ ಹೊರಟು ನಿಂತಿದ್ದೇನೆ, ನನ್ನನ್ನು ಕಳುಹಿಕೊ.
ದೊರೆ,
ಹ
ಏನ ನಾಡುತ್ತಾ ಇದ್ದೀರಿ ನೀವು?
ಯಾಕೆ?
ನನ್ನ ಅರಸನಾಗಿ ನನ್ನ ಜೊತೆಯಲ್ಲಿ ಬದುಕಬೇಕು, ಬಾಳಬೇಕು, ನನ್ನ ಬದುಕನ್ನು ಬಂಗಾರವಾಗಿಸಬೇಕೆನ್ನುವ ಆಸೆಯನ್ನು ಹೊತ್ತವಳು ನಾನು. ಆದರೆ ಕಲಾವಿದನ ಅರಸನಾಗುತ್ತೇನೆ, ಲೋಕ ಕಲ್ಯಾಣ ಮಾಡುತ್ತೇನೆ ಅಂತ ನೀವು ತೆರಳಿ ನಿಂತಿದ್ದೀರಿ.
ಹಾ.
ಪ್ರಭು, ಅವಿದ್ಯಾವಂತರಾದಂಥ ನೀವು ವಿದ್ಯಾವಂತರಾದದ್ದು ನನ್ನ ಆಸೆಗಾಗಿ.
ಹಾ.
ಈಗ ನೀವು ನನ್ನನ್ನು ತೊರೆದು ಹೋಗುತ್ತೀರಿ ಅಂತಾದ್ರೆ ನೋಡಿ, ಇದು ನೀವೇ ಕಟ್ಟಿದ ಮಾಂಗಲ್ಯ.
ಹಾ. ಹಾ.
ಅಗ್ನಿಸಾಕ್ಷಿಯಾಗಿ ಸಪ್ತಪದಿಯನ್ನು ತುಳಿದು ಮಾಂಗಲ್ಯ ಧಾರಣೆ ಮಾಡಿದವರು ನೀವು. ಇದರ ಅರ್ಥ ಏನು?
ಏನು?
ಧರ್ಮದಲ್ಲಿ, ಅರ್ಥದಲ್ಲಿ, ಕಾಮದಲ್ಲಿ ನಾನು ಜೊತೆ ಜೊತೆಯಾಗಿ ಸತಿಯ ಜೊತೆಯಲ್ಲಿ ಬದುಕುತ್ತೇನೆ ಅಂತ ಅಗ್ನಿಸಾಕ್ಷಿಯಾಗಿ ಪ್ರಮಾಣಬದ್ಧರಾದವರು ನೀವು.
ಹಾ.
ಈಗ ನೀವು ತೊರೆದು ಹೊರಟಿರಿ ಅಂತಾದ್ರೆ ನಿಮ್ಮನ್ನು ನಂಬಿದ ನನ್ನ ಸ್ಥಿತಿ ಏನು, ಗತಿ ಏನು ಪ್ರಭುವೇ?
ಹಾ. ವಿದ್ಯಾಧರೆ, ರಾಜಕುಮಾರಿ ನೀನು.
ಪ್ರಭು, ಆ
ಆವತ್ತು ನಾನೊಬ್ಬ ಕುರುಬ ಅನ್ನುವುದನ್ನು ತಿಳಿದಾಗ ಆಗಲೇ ನೀನು ನನ್ನನ್ನು ತಿರಸ್ಕರಿಸಬಹುದಿತ್ತು.
ಹ್ಮ್ ಆ ಹ್ಮ್
ಅದನ್ನು ಮಾಡಲಿಲ್ಲ. ನನ್ನನ್ನು ವಿದ್ಯಾವಂತನನ್ನಾಗಿಸಿದ್ದು ಯಾಕೆ?
ನನ್ನ ಪತಿ ಬುದ್ಧಿವಂತನಾಗಬೇಕೆನ್ನುವ ಆಸೆಯಿಂದ.
ಲೋಕದಲ್ಲಿ ನಿನ್ನ ಗಂಡ ಒಬ್ಬ ವಿದ್ಯಾವಂತ ಅನ್ನುವುದನ್ನು ಕಾಣಿಸಿಕೊಡುವುದಕ್ಕಾಗಲ್ಲ.
ಹೌದು.
ಕೇವಲ ನಿನ್ನ ಮಾತಿನಂತೆಯೇ ನಿನ್ನ ಅಂತಃಪುರದಲ್ಲಿ ನಾನಿದ್ರೆ ನಾನು ಕಲಿತ ವಿದ್ಯೆಗೆ ಬೆಲೆ ಏನು ಬಂತು?
ಹ್ಮ್
ನನಗೆ ಹೋಗುವುದು ಅನಿವಾರ್ಯ.
ಮಾತೆಯ ಅಪ್ಪಣೆಯಾಗಿದೆ, ಹೋಗಲೇಬೇಕು.
ಅಪ್ಪಣೆಯಾಗಿದೆ. ಅಮ್ಮ ಆಡಿದ ಮಾತು ಹಿಂದೊಂದು ಜನ್ಮದಲ್ಲಿ ಮಾಡಿದ ಗುರುದ್ರೋಹದ ಕಾರಣದಿಂದ ಈ ಜನ್ಮದಲ್ಲಿ ನಾನು ಜ್ಞಾನಾಂಧನಾದೆ.
ಆ ಹ್ಮ್ ಆಗಲಿ
ತಾಯಿಯ ಮಾತನ್ನ ಮೀರಿ ನಾನು ಈಗ ತಪ್ಪಿದರೆ ಮುಂದಿನ ಏನಾಗುತ್ತೇನೋ ಏನೋ.
ಪ್ರಭುವೇ, ಮಾತೆಯ ಅಪ್ಪಣೆಯಾಗಿದೆ, ಮಾತೆಯ ಅಂಬೋಣದಂತೆ ನೀವು ಹೊರಟಿದ್ದೀರಿ.
ಹಾ
ತಡೆಯುವ ಶಕ್ತಿ ನನಗಿಲ್ಲ.
ಹಾ
ಆದ್ರೆ ನಾನು ನಿಮ್ಮ ಜೊತೆ ಬರಬಹುದಲ್ಲ? ಈ ಹಿಂದೆ ಅತ್ರಿ ಅನಸೂಯಾದಿಗಳು, ಗೌತಮರು, ಸತಿಪತಿಗಳು ಜೊತೆಯಾಗಿದ್ದುಕೊಂಡೇ ಲೋಕ ಕಲ್ಯಾಣವನ್ನು ಮಾಡಲಿಲ್ಲವೇ ಹೇಳಿ? ನಾನು ಹಾಗೆ ನಿಮ್ಮ ಜೊತೆ ಇದ್ದು ನಿಮ್ಮ ಲೋಕ ಕಲ್ಯಾಣಕ್ಕೆ ಸಹಕಾರಿಯಾಗಿ ನಿಲ್ತೇನೆ. ನಾನು ನಿಮ್ಮ ಜೊತೆಯೇ ಬರ್ತೇನೆ ಪ್ರಭುವೇ.
ಆಗುವುದಿಲ್ಲ ಅದು.
ಯಾಕೆ?
ತಾಯಿ ಆಜ್ಞೆ ನೀನೊಬ್ಬನೇ ಹೋಗಬೇಕು ಅಂತ ನನಗೆ ಬಿಟ್ಟರೆ ದಂಪತಿಗಳ ಸಮೇತ ಹೋಗಬೇಕು ಅಂತ ಹೇಳಲಿಲ್ಲ. ಆ ವಿಷಯಕ್ಕಾಗಿ ನೀನು ಚಿಂತಿಸುವುದು ಬೇಡ.
ಮತ್ತೆ
ನಿನ್ನನ್ನು ಹೊರಟು ಹೋಗ್ತೇನಂತ ತಿಳ್ಕೊಳ್ಬೇಡ.
ಹಾ
ಎಲ್ಲೋ ಇದ್ದ ನಾನು, ಅರಮನೆಯಲ್ಲಿದ್ದ ನೀನು, ಮಂತ್ರಿಯಿಂದ ಇಬ್ಬರು ಒಂದಾಗಿದ್ದೇವೆ.
ಹೌದು.
ಈಗ ತಾಯಿಯ ಮಾತಿನಂತೆ ನಾವು ಅಗಲ್ತಾ ಇದ್ದೇವೆ.
ಹಾ
ಮತ್ತೆ ಮುಂದೆ ಒಂದಾಗುವುದಿಲ್ಲ ಅನ್ನುವಂಥ ನಿರ್ಣಯ ಏನಿಲ್ವಲ್ಲ.
ಹೌದು.
ಸಮುದ್ರದ ಅಲೆಯ ಮಧ್ಯದಲ್ಲಿ ಎರಡು ಮರದ ದಿಮ್ಮಿಗಳು ತೇಲಿ ಬರ್ತದೆ.
ಹಾ ಹಾ
ಅಲೆಯ ಹೊಡೆತಕ್ಕೆ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಛಿದ್ರ ಛಿದ್ರವಾದ ಮರದ ದಿಮ್ಮಿಗಳು ಪುನಃ ಅದೇ ತೆರೆಯ ಹೊಡೆತಕ್ಕೆ ಒಂದೇ ದಡಕ್ಕೆ ಬಂದು ಬೀಳುವುದಿಲ್ವೇ?
ಹಾ ಹಾ ಹೌದು.
ಹಾಗಾಗಿ ಮುಂದೊಮ್ಮೆ ನನ್ನ ನಿರೀಕ್ಷೆಯಲ್ಲಿರು. ನಾನು ಹೊರಟು ನಿಂತಿದ್ದೇನೆ, ನನ್ನನ್ನು ಹರಸಿಕೊಡು.
ಪ್ರಭುವೇ, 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 ನನ್ನವರು ವಿದ್ಯಾವಂತರಾಗಿದ್ದಾರೆ, ನನ್ನ ಬದುಕು ಬಂಗಾರ ಅಂತ ನಾನು ತಿಳಿದುಕೊಂಡ್ರೆ ಲೋಕ ಕಲ್ಯಾಣಕ್ಕಾರ್ಥವಾಗಿ ನನ್ನವರು ನನ್ನನ್ನು ಬಿಟ್ಟು ತೆರಳಿ ಹೋದ್ರು. ಹಾಗಾದ್ರೆ ನನ್ನ ಸ್ಥಿತಿ ಏನಮ್ಮ?
ದುಡುಕದೀರು ವಿದ್ಯಾದರೆಯೇ ನಿನ್ನೊಡೆಯಲವಿಸುವ ಧಾರಪುರಿಯಲಿ ತಡೆಯದೆ ವೇಷಾಂತರದಿನಿ ನಡೆವುದಲ್ಲಿಯೋ. ಆ.
ಧನ್ಯಳಾದೆ ತಾಯಿ, ಧನ್ಯಳಾದೆ. ಅಮ್ಮನ ಮಾತು ಮನಸ್ಸಿಗೆ ಹಿತವಾಯಿತು. ದುಃಖಿಸಬೇಡ ಮಗಳೇ. ನೀನು ರೂಪವನ್ನು ಮರೆಮಾಚಿ ವೇಷವನ್ನು ಧರಿಸಿ ಧಾರಾನಗರವನ್ನು ಸೇರು. ಅಲ್ಲಿ ಮತ್ತೆ ನಿನ್ನ ಪತಿ ಸಿಗುತ್ತಾನೆ ಎನ್ನುವ ಹಾಗೆ ಮಾತೆಯ ಅಂಬೋಣದಂತೆ ವೇಷವನ್ನು ಮರೆಮಾಚಿಕೊಂಡು ಧಾರಾನಗರವನ್ನು ಸೇರು.